Hey everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ಗೈಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ best six cartoon making app ಯಾವುದೆಲ್ಲ ಇದೆ ಅಂತ ಹೇಳ್ತಿದ್ದೀನಿ. ಸೊ ನೀವು ಅದನ್ನು ನೋಡಿ ಡೌನ್ಲೋಡ್ ಮಾಡಿ ಮತ್ತೆ ನೀವು ಎಡಿಟಿಂಗ್ನ ಮಾಡ್ಬೋದು ಕಾರ್ಟೂನ್ ವೀಡಿಯೋಸ್ನ. ಇದ್ರೆ ಯಾಕೆ ತಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಎಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ಸಿಕ್ಸ್ ಆ್ಯಪಲ್ಲಿ ನಿಮಗೆ ಯಾವ ಆ್ಯಪ್ ಇದು ಟ್ಯೂಟೋರಿಯಲ್ ಬೇಕಂತ ಕಮೆಂಟ್ ಮಾಡಿ ತಿಳಿಸಿ. So guys, first one app Tween Toons ಅಂತ ಇಲ್ಲಿ ನಿಮಗೆ ಶೋ ಆಗ್ತಿದೆ ಅಲ್ಲ. ಪ್ಲೇಸ್ಟೋರ್ನಲ್ಲಿ ನೀವು ಟ್ವೀನ್ ಟೂನ್ಸ್ ಅಂತ ಟೈಪ್ ಮಾಡಿದ್ರೆ ನಿಮಗೆ ಈ ಆ್ಯಪ್ ಇಲ್ಲಿ ಶೋ ಆಗುತ್ತೆ, ಓಕೆನಾ? ಇಲ್ಲಿ ನಿಮಗೆ ನೋಡ್ಬೋದು ಇದರದ್ದು ಅಬೌಟ್ ಇಲ್ಲಿ ಏನಂದ್ರೆ ಕ್ಯಾರೆಕ್ಟರ್ಸ್ ಇದರಲ್ಲಿ ಟ್ವೀನ್ ಟು ಏನು ನಮ್ದು ಟ್ವೀನ್ ಕ್ರಾಫ್ಟ್ ಏನಿದೆ ಅಲ್ಲ ಆ್ಯಪ್, ಸೊ ಅದೇ ತರನೇ ಇದೆ. ಬಟ್ ಇಲ್ಲಿ ಕ್ಯಾರೆಕ್ಟರ್ ಸ್ವಲ್ಪ ಚೇಂಜಸ್ ಆಗಿದೆ. ಮತ್ತೆ ಇಲ್ಲಿ ಮೂವ್ಮೆಂಟ್ ಕೂಡ ನಿಮಗೆ ಬೇರೆನಿದೆ. ಹಾಗೆ ಇನ್ನೊಂದು ಏನಂದ್ರೆ ಇದರಲ್ಲಿ ನಿಮಗೆ ಕ್ಯಾರೆಕ್ಟರ್ಸ್ ಎಲ್ಲ ಫ್ರೀ ಇದೆ, ಬಟ್ ಇಲ್ಲಿ ಆ್ಯಡ್ ಬರುತ್ತೆ, ಓಕೆನಾ? ಅದೊಂದೇ ಪ್ರಾಬ್ಲಮ್ ಇದರಲ್ಲಿ. ನೀವು ಈ ಆ್ಯಪ್ನ ಕೂಡ ಯೂಸ್ ಮಾಡ್ಬೋದು. ಇನ್ನು second one Tween Craft cartoon video maker ಅಂತ. ಸೊ ಇದನ್ನು ನೋಡ್ಬೋದು, ಫಿಫ್ಟಿ ಲ್ಯಾಕ್ ಮೆಂಬರ್ಸ್ ಯೂಸ್ ಮಾಡ್ತಾ ಇದ್ದಾರೆ. ಮತ್ತೆ ಇದಕ್ಕೆ ರೇಟಿಂಗ್ಸ್ ಕೂಡ ಅಷ್ಟೇ ಇದೆ, ಫೈವ್ ರೇಟಿಂಗ್ಸ್ ಕೊಟ್ಟಿದ್ದಾರೆ. ಇದು ಬೆಸ್ಟ್ ಕಾರ್ಟೂನ್ ಮೇಕಿಂಗ್ ಆ್ಯಪ್ ಆಗಿದೆ. ಇಲ್ಲಿ ನಿಮಗೆ ಒಂದು ಪ್ರಾಬ್ಲಮ್ ಏನಂದ್ರೆ ಪೇ ಮಾಡಬೇಕು ಇದಕ್ಕೆ ಕ್ಯಾರೆಕ್ಟರ್ಗೆ, ಮತ್ತೆ ಕ್ಯಾರೆಕ್ಟರ್ ಫ್ರೀ ಸಿಗುತ್ತೆ, ಬಟ್ ನೀವು ಆ್ಯಡ್ ನೋಡ್ಬೇಕು, ಓಕೆನಾ? ಆದ್ರೆ ನಿಮಗೆ ಎಲ್ಲ ಕ್ಯಾರೆಕ್ಟರ್ ನಿಮಗೆ ಫ್ರೀ ಆಗಿ ಸಿಗಲ್ಲ. ಇಲ್ಲಿ ನೋಡ್ಬೋದು ರಿವ್ಯೂ ಕೂಡ ಕೊಟ್ಟಿದ್ದಾರೆ ಇದರ ಬಗ್ಗೆ, ಗುಡ್ ರಿವ್ಯೂವೇ ಕೊಟ್ಟಿದ್ದಾರೆ, ಓಕೆನಾ? ಇದಾಯ್ತು second one. So guys, third one Doll Toon character maker app ಅಂತ. ಸೊ ಇದು ನಿಮಗೆ ಪ್ಲೇ ಸ್ಟೋರ್ ನಲ್ಲಿ ಅವೈಲೇಬಲ್ ಇದೆ ಆ್ಯಪ್. ಸೊ ಇಲ್ಲಿ ನಿಮಗೆ ಅಬೌಟ್ ಅಲ್ಲಿ ನೋಡ್ಬೋದು ಇದರಲ್ಲಿ ಕ್ಯಾರೆಕ್ಟರ್ ಯಾವ ತರ ನಿಮಗೆ ಇದೆ ಅಂತ ಅಲ್ಲಿ ಶೋ ಆಗ್ತಿದೆ ಅಲ್ಲ, ಇಲ್ಲಿ ನೀವು ಚೆಕ್ ಮಾಡ್ಕೊಳ್ಬೋದು. ಮತ್ತೆ ಇಲ್ಲಿ ಒಳ್ಳೆ ಒಳ್ಳೆ ರಿವ್ಯೂ ಕೂಡ ಕೊಟ್ಟಿದ್ದಾರೆ ಹಾಗೂ ಫೈವ್ ಸ್ಟಾರ್ನು ಕೂಡ ಕೊಟ್ಟಿದ್ದಾರೆ, ಓಕೆನಾ ಗೈಸ್? ಇದಾಯ್ತು third one. So guys, fourth one Plotagon story ಅಂತ. ಈ ಆ್ಯಪ್ ಕೂಡ ನಿಮಗೆ ಬೆಸ್ಟ್ ಆ್ಯಪ್ ಆಗಿದೆ ಕಾರ್ಟೂನ್ ವಿಡಿಯೋಸ್ ಮಾಡೋಕ್ಕೆ. ಇಲ್ಲಿ ನೀವು ರೇಟಿಂಗ್ಸ್ ನೋಡ್ಬೋದು ಎಷ್ಟಿದೆ ಅಂತ. ಮತ್ತೆ ಇಲ್ಲಿ ಏನು ಫಿಫ್ಟಿ ಲ್ಯಾಕ್ ಮೆಂಬರ್ಸ್ ಇದನ್ನು ಡೌನ್ಲೋಡ್ ಕೂಡ ಮಾಡಿದ್ದಾರೆ ಹಾಗೂ ಅಷ್ಟು ಜನ ಯೂಸ್ ಮಾಡ್ತಿದ್ದಾರೆ. ಹಾಗೂ ಇಲ್ಲಿ ರಿವ್ಯೂ ಕೂಡ ಕೊಟ್ಟಿದ್ದಾರೆ, ನೋಡ್ಬೋದು ನೀವು ಇಲ್ಲಿ. ಸೊ ಗೈಸ್, ಫಿಫ್ತ್ ಒನ್ ಇಲ್ಲಿ ನಿಮಗೆ ಶೋ ಆಗ್ತಿದೆ ಅಲ್ಲ, M G O C two ಅಂತ. ಈ ಥರ ನೀವು ಪ್ಲೇಸ್ಟೋರ್ನಲ್ಲಿ ಟೈಪ್ ಮಾಡಿದರೆ ನಿಮಗೆ ಈ ಆ್ಯಪ್ ಸಿಕ್ಬಿಡುತ್ತೆ, ಓಕೆನಾ? ಇಲ್ಲಿ ಕೂಡ ನೀವು ನೋಡ್ಬೋದು ತ್ರೀ ಡಿ ಕಾರ್ಟೂನ್ ನಿಮಗೆ ಸಿಗ್ತಾ ಇದೆ ಇಲ್ಲಿ ಅಲ್ವಾ, ಇಲ್ಲಿ ನಿಮಗೆ ಶೋ ಆಗ್ತಿದೆ ಅಲ್ಲ. ಸೊ ಇದು ಕೂಡ ನಿಮಗೆ ಬೆಸ್ಟ್ ಇದೆ ಕಾರ್ಟೂನ್ ವಿಡಿಯೋಸ್ ಕ್ರಿಯೇಟ್ ಮಾಡೋದಕ್ಕೆ. ಸೊ ಗೈಸ್, ಇನ್ ಸಿಕ್ಸ್ತ್ ಆ್ಯಪ್ ಯಾವುದಂದ್ರೆ ಕ್ರೋಮಾ ಟೂನ್ಸ್ ಅಂತ, ಓಕೆನಾ? ಇದು ನಿಮಗೆ ಬೆಸ್ಟ್ ಅಂದರೆ ಬೆಸ್ಟ್ ಆ್ಯಪ್, ಯಾಕಂದರೆ ನಾನು ಕೂಡ ಇದರಲ್ಲಿ ತುಂಬ ವರ್ಕ್ ಮಾಡಿದ್ದೀನಿ ಈ ಆ್ಯಪಲ್ಲಿ, ಓಕೆನಾ ಗೈಸ್? ನಿಮಗೆ ಇದು ಒಂದು ಇದು ರಿಯಲ್ ಕಾರ್ಟೂನ್ ವಿಡಿಯೋಸ್ ಏನಿದೆ ಈಗ ಕ್ರಿಯೇಟ್ ಮಾಡಿರ್ತಾರಲ್ಲ ಯೂಟ್ಯೂಬಲ್ಲಿ, ಅದೇ ಥರ ನಿಮಗೆ ಇಲ್ಲಿ ಇವಾಗ ಎಂತ ಕ್ಯಾರೆಕ್ಟರ್ ಸಿಗುತ್ತೆ. ಮತ್ತು ಇದರಲ್ಲಿ ತುಂಬ ನಿಮಗೆ ಅನಿಮೇಷನ್ ಕೂಡ ಇದೆ. ಮತ್ತು ಇಲ್ಲಿ ನಿಮಗೆ ಕೆಳಗಡೆ ನೋಡ್ಬೋದು, ಇದರಲ್ಲಿ ತುಂಬ ರಿವ್ಯೂ ಕೂಡ ಕೊಟ್ಟಿದ್ದಾರೆ. ಕೆಲವರು ಬ್ಯಾಡ್ ಕೊಟ್ಟಿರ್ತಾರೆ because ಅವರಿಗೇನು ಆ್ಯಪ್ನ ಯೂಸ್ ಮಾಡೋಕ್ಕೆ ಗೊತ್ತಿರಲ್ಲ. ಸೊ ನಾನು ಈ ಆ್ಯಪ್ ಬಗ್ಗೆ ತುಂಬ ವೀಡಿಯೋಸ್ ಮಾಡಿದ್ದೀನಿ ಕ್ರೋಮಾ ಟೋನ್ ಬಗ್ಗೆ, ನೀವು ಹೋಗಿ ಚೆಕ್ ಮಾಡ್ಕೊಳ್ಳಿ ಗೈಸ್. ಮತ್ತು ನೀವು ಈ ಆ್ಯಪಲ್ಲಿ ಕ್ರಿಯೇಟ್ನ ಮಾಡ್ಬೋದು ಕಾರ್ಟೂನ್ ವೀಡಿಯೋಸ್ನ. ಸೊ ಗೈಸ್, ಈ ಸಿಕ್ಸ್ ಆ್ಯಪ್ ಏನಿದೆಲ್ಲ ಇದರಲ್ಲಿ ನಿಮಗೆ ಯಾವ ಆ್ಯಪ್ ಇದು ಟ್ಯೂಟೋರಿಯಲ್ ವಿಡಿಯೋ ಬೇಕಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಖಂಡಿತ ಅದರ ಬಗ್ಗೆ ವಿಡಿಯೋ ಮಾಡ್ತೀನಿ, ಓಕೆನಾ? ಸೊ I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಕೊಡಿ ಹಾಗೂ.